ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿರುವ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಗತ್ಯ ಔಷಧಿ ಮತ್ತು ಮಾತ್ರೆಗಳ ತೀವ್ರ ಕೊರತೆಯನ್ನು ಖಂಡಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷ ಇಂದು ಡಿಸೆಂಬರ್ ಇಪ್ಪತ್ಮೂರರಂದು ವಿನೂತನ ಶೈಲಿಯ ಶಾಂತಿಪೂರ್ಣ ಭಿಕ್ಷಾಟನಾ ಪ್ರತಿಭಟನೆ ಹಮ್ಮಿಕೊಂಡಿದೆ. ಪ್ರತಿಭಟನೆಯ ಹಿನ್ನೆಲೆ: ಬಾಗಲಕೋಟೆಯ ಜಿಲ್ಲಾ ಆಸ್ಪತ್ರೆಗೆ ಪ್ರತಿದಿನ ನೂರಾರು ಬಡ ರೋಗಿಗಳು ಚಿಕಿತ್ಸೆಗಾಗಿ ಬರುತ್ತಾರೆ. ಆದರೆ ಕಳೆದ ಕೆಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ಮೂಲಭೂತ ಔಷಧಿಗಳೂ ಸಿಗದೆ ರೋಗಿಗಳು ಪರದಾಡುವಂತಾಗಿದೆ. ಸರ್ಕಾರದ ಈ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ಹಾಗೂ ಜನರ ಆರೋಗ್ಯದ ಹಕ್ಕನ್ನು ಎತ್ತಿ ಹಿಡಿಯಲು ಕೆಆರ್ಎಸ್ ಪಕ್ಷ ಈ ಹೋರಾಟಕ್ಕೆ ಕರೆ ನೀಡಿದೆ. ಹೋರಾಟದ ಹಾದಿ: ಇಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನವನಗರ ಬಸ್ ನಿಲ್ದಾಣದಿಂದ ಪ್ರತಿಭಟನೆ ಆರಂಭವಾಗಲಿದೆ. ಅಲ್ಲಿಂದ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿ ಎದುರು, ಪೊಲೀಸ್ ಪ್ಯಾಲೇಸ್, ಎಲ್ಐಸಿ ವೃತ್ತ, ಎಸ್ಬಿಐ ಬ್ಯಾಂಕ್ ಮತ್ತು ನಗರಸಭೆ ಮಾರ್ಗವಾಗಿ ಸಂಚರಿಸಿ ಅಂತಿಮವಾಗಿ ಜಿಲ್ಲಾ ಆಸ್ಪತ್ರೆಯ ಮುಂಭಾಗ ಜಮಾಯಿಸಲಿದ್ದಾರೆ. ವಿನೂತನ ಶೈಲಿಯ ಪ್ರತಿಭಟನೆ. ಈ ಹೋರಾಟದ ವಿಶೇಷವೆಂದರೆ ಸಂಘಟಕರು ಸಾರ್ವಜನಿಕರಿಂದ ಒಂದು ಅಥವಾ ಎರಡು ರೂಪಾಯಿಗಳನ್ನು ಭಿಕ್ಷೆಯಾಗಿ ಪಡೆಯುವ ಮೂಲಕ ಸರ್ಕಾರದ ವೈಫಲ್ಯವನ್ನು ಜನರಿಗೆ ತಲುಪಿಸುತ್ತಿದ್ದಾರೆ. ನಿಮ್ಮ ಒಂದು ರೂಪಾಯಿ ಜನರ ಆರೋಗ್ಯದ ದೊಡ್ಡ ಹೋರಾಟಕ್ಕೆ ಶಕ್ತಿ ನೀಡಲಿದೆ ಎಂದು ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರಲ್ಲಿ ನೈತಿಕ ಬೆಂಬಲ ಕೋರಿದ್ದಾರೆ. ಪ್ರಮುಖ ಅಂಶಗಳು: ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಗೆ. ಸ್ಥಳ ನವನಗರ ಬಸ್ ನಿಲ್ದಾಣದಿಂದ ಜಿಲ್ಲಾ ಆಸ್ಪತ್ರೆಯವರೆಗೆ. ಈ ಪ್ರತಿಭಟನೆಯ ಮೂಲಕ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ಆಸ್ಪತ್ರೆಗೆ ಅಗತ್ಯ ಔಷಧಿಗಳನ್ನು ಪೂರೈಕೆ ಮಾಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ವರದಿ ಸಂಗಮೇಶ ಅಮರಗೋಳ.
ನಾವು ಕೆಲವೊಂದು ಏನು ಸರ್ಕಾರಕ್ಕೆ ಒಂದು ಕೊಡುವಂಥ ಕೆಲಸವನ್ನು ಮಾಡುವಂಥ ಅದು ವಿನೂತವಾದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಜನರು ಸಾಮಾನ್ಯರು ಕೂಡ ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಡೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದವರು ಈ ಥರ ಆಗಬಾರ್ದು. ಜನಸಾಮಾನ್ಯರಿಗೆ ಏನು ಸರ್ಕಾರಿ ದವಾಖಾನೆ ಅಂದ್ರೆ ಅದು ಸರ್ಕಾರಿ ದವಾಖಾನೆ ನಮ್ಮ ಆಸ್ತಿ, ನಮ್ಮ ಆಸ್ತಿಯಲ್ಲಿ ನಮಗೇ ಏನೂ ಇಲ್ಲ ಅಂತಂದರೆ, ನಮಗೆ ಬೇಕಾಗಿರುವಂಥ ಮೂಲಭೂತ ಸರ್ಕಾರ ಸವಲತ್ತುಗಳಿಲ್ಲ ಅಂದರೆ ಅದಕ್ಕೆ ಕೆ ಆರ್ ಎಸ್ ಪಕ್ಷ ಯಾವತ್ತೂ ಬಿಡಲ್ಲ. ಅದಕ್ಕೆ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಶಿವಾನಂದ ಯಡವಳ್ ಸರ್ ಅವರಿದ್ದರು, ನಮ್ಮ ಅಧ್ಯಕ್ಷರಾದಂಥ ಮುತ್ತು ಮರನೂರವರು, ಎಲ್ಲರೂ ಕೂಡ ಈ ಒಂದು ವಿನೂತನವಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಎರಡ್ ಸಾವಿರದ ಒಂದೂರ ಮೂವತ್ತಾರು. ಎರಡ್ ಸಾವಿರದ ಒಂದೂರ ಮೂವತ್ತಾರು ರೂಪಾಯಿ ಏನಪ್ಪಾ ಅಂದ್ರೆ ಇವತ್ತು ಜನ ಕೊಟ್ಟಂತ ಹಣ. ಈ ಆಸ್ಪತ್ರೆಗೆ ಬಂದಂತ ಇಂಥ ತಾಯಂದಿರು ಹೊಲದಲ್ಲಿ ಚಂತನ ದುಡಿದ್ರು ಎರಡ್ನೂರು ರೂಪಾಯಿ ಸಿಗಲ್ಲ, ಎರಡ್ನೂರು ಮುನ್ನೂರು ರೂಪಾಯಿ ಕೊಡಲ್ಲ. ಇಂಥ ತಾಯಂದಿರು ಬಡವರು ಆಸ್ಪತ್ರೆಗೆ ಬಂದಾಗ ಎರಡ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಕೊಟ್ಟರು ಸಹಿತ ಏನಪ್ಪಾ ಅಂದ್ರೆ ದುಡಿತಾರ. ಅವ್ರು ಏನಪ್ಪಾ ಅಂದ್ರೆ ಕೊಟ್ಟಂತ ಜನ ಎರಡ್ ಸಾವಿರದ ಒಂದೂರ ಮೂವತ್ತಾರು ರೂಪಾಯಿ ಕೊಟ್ರ. ಇದು ಸರ್ಕಾರಿ ಆಸ್ಪತ್ರೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಈಚ್ ಕಡೆ.
ಅಲ್ಲಿ ನಡ್ರಿ, ಇದು ಇನ್ನೊಂದು
ಸರ್ ಹೇಳ್ತಾರ.
ಏನ ತಮ್ಮ ಏ ಕಾಕ, ಒಂದ್ ರೂಪಾಯಿ ಹಾಕಪ್ಪ, ಪುಣ್ಯ ಬರ್ತದೆ.
ಹಂಗ ತಗೋ.
ಇಲ್ಲ ಒಂದು ವಿಡಿಯೋ ಸರ್. ಬರ್ರಿ, ಇಲ್ಲಿ ಬರ್ರಿ. ಹಾ, ಒಳ್ಳೇದಾಗಿ ಆಸ್ಪತ್ರೆ ಏನಪ್ಪ ಅಂದ್ರೆ ಉಳ್ಸಕ್ಕೆ ಏನಪ್ಪ ಅಂದ್ರೆ ಅವರು ಕಾರ್ಪೆಟ್ ಕೊಟ್ಟಿದ್ದಾರೆ. ನಡ್ರಿ ಆ ಕಡೆ. ಹಾ, ಅಲ್ಲ ಜನ ಇದ್ದಲ್ಲ ಹೋಗಿ ಕೊಡಿ.
ಯವ್ವ, ಏ ತಾಯಿ, ಒಂದ್ ರೂಪಾಯಿ. ಏ, ಸರಿ ಸರಿ ಸರಿ, ಇಲ್ಲಿ ಬರ್ರಿ. ಒಂದ್ ರೂಪಾಯಿ ಹಾಕ್ರಿ. ಹಾ, ಒಂದ್ ರೂಪಾಯಿ, ಎರಡು ರೂಪಾಯಿ, ಎಟ್ಟು ಬೇಕಾದಟ್ಟು ಹಾಕ್ರಿ. ಈ ಆಸ್ಪತ್ರೆ ಒಳಗ, ದವಾಖಾನೆ ಒಳಗ ಸರಿಯಾಗಿ ಔಷಧಿ ಕೊಡುವಾರ ಜನರಿಗೆ. ಅದರ ಸಲುವಾಗಿ ನಾವು ದೇಣಿಗೆ ಮಾಡಿ ಅವ್ರಿಗೆ ಆಸ್ಪತ್ರೆ ಅವ್ರಿಗೆ ಕೊಡಾಕತ್ತೀವ. ಎಷ್ಟ್ ಯಾಕೆ ಹಾಕಜ್ಜಿ? ಎಷ್ಟ್ ಬೇಕಾದಷ್ಟು ಹಾಕ.
ಎಲ್ಲ ಹೊರಗೆ ಬರೋದು ಕೊಡತ್ತಾರ, ಅದು ಕೊಡಬಾರ್ದು.
ನೋಡ್ರಿ. ಹಾಕವ, ಹಾಕ.
ಆಸ್ಪತ್ರೆ ಸುಧಾರಿಸ್ಬೇಕು ಅಂತ ಎಲ್ಲ ಹೊರಗೆ ತಂದು ಕೊಟ್ರ ಬಡವ್ರು ಹ್ಯಾಂಗ ಬದುಕೋದು? ಶ್ರೀಮಂತರು ಬರ್ತಾರ ಇಲ್ಲಿ. ಇಲ್ಲಿ ಇಲ್ಲಿ ಕೊಡಕ್ ಹಾಕ್ರಿ.
ಇಲ್ಲ ಹಾಕಜ್ಜಿ, ಇಲ್ಲ ಹಾಕಜ್ಜಿ.
ಅಯ್ಯ, ಅಲ್ಲಿ ಕೊಡಕ್ ಹಾಕ್ರಿ. ಕೈ ಹಿಡಿ.
ಸರ ಸರ ಸರ, ಈ ಕಡೆ ಸರ.
ಹಿಂದೆ ಇರ್ಬೇಕು ನೀವೆಲ್ಲ, ಹಿಂದೆ ಇರ್ಬೇಕು, ಮುಂದೆ ಇರ್ಬೇಕು ನಾವು.
ಸರ್ ಇಂದಿರ್ರಿ, ಎಲ್ಲರೂ ಸರ್ ಇಂದಿರಿ. ಬರ್ರಿ ಬರ್ರಿ.
ಒಂದೊಂದು ರೂಪಾಯಿ ಹಾಕಿ ಒಳ್ಳೇದು ಮಾಡುವಂತ ದಯವಿಟ್ಟು ಒಂದ್ ರೂಪಾಯಿ ಇದ್ರೆ ಹಾಕವ, ಒಳ್ಳೆ ಕೆಲಸ ಮಾಡ್ತಾರೆ. ಒಂದು
ಸರ್.
ಬರ್ರಿ. ಇಲ್ಲಿ ಇಲ್ಲಿ ಹಾಕ ಹಾಕಿದ್ರ
ಅಲ್ವಾ, ಮುಂದ್ಗಡೆ ಬಾ ನಾನು.
ಒಳ್ಳೇದಾಗ್ಲಿ.
ಸರ್, ಇಲ್ಲಿ ಬರ್ರಿ.
ಏನು ಮಾಡಲ್ಲ.
ಪ್ರೀತಿ ಸ್ನೇಹದಲ್ಲಿ ಎಷ್ಟು ಇರ್ಬೋದು? ಒಂದು ರೂಪಾಯಿ. ಒಳ್ಳೆದಾಗಲಿ. ಯಾರಿಲ್ಲ? ಸಾಹೇಬ್ರ, ದಯವಿಟ್ಟು ಒಂದು ರೂಪಾಯಿ ದೇಣಿಗೆ ನೀಡುವ. ಹಾಂ, ಒಂದು ರೂಪಾಯಿ ದೇಣಿಗೆ.